ಥಂಬ್ನೇಲ್ನಾಗ ನೋಡಿ ನಿಮಗೆ ಆಲ್ರೆಡಿ ಗೊತ್ತಾಗಿರ್ತೈತಿ. ನನ್ನ ಮುಂದೈತಿ ಈಗ ಯಾವುದಪ್ಪ ಅಂದ್ರೆ ಅಡ್ವೆಂಚರ್ ತ್ರೀ ನೈಂಟಿ ರೀ. ರೂಮ್ ಕಂಡೀಷನ್ ಒಳಗೆ ಏನು ಕೊಟ್ಟಿರ್ತಾರಲ್ಲ, ಸೊ ಆ ಗಾಡಿ ಅಷ್ಟ ಬೇಕಾಗಿ ಈ ಗಾಡಿ ಹುಡುಕ್ಯಾಡಿ ನಾ ತಂದ ಏನೈತಿ ಈ ಥರ Accessories ಎಲ್ಲ ನಾನು ಫಿಟ್ ಮಾಡ್ಸೇನಿ ರೀ. ಒಂದು ರೌಂಡ್ ಗಾಡಿ ನೋಡ್ಕೊಂಬರ್ರಿ ಹೆಂಗೈತೈತಿ. ನಾ ಈ ಗಾಡಿ ತೊಗೊಂಡಾಗ ಜಸ್ಟ್ ಏನೇನು ಇತ್ತಪ್ಪ ಅಂದ್ರೆ ಬರೀ ಶೋರೂಮ್ದಿಂದ ಏನು ಕೊಟ್ಟಿರ್ತಾರಲ್ಲ ಅಡ್ವೆಂಚರ್ ತ್ರೀ ನೈಂಟಿ ಜಸ್ಟ್ ಅಷ್ಟೇ ಐತ್ರಿ. ನಾ ಇದಕ್ಕೆ ಇದು ಮುಂದಿಂದೆಲ್ಲ ಇವ್ರ ಬಿಸಿಲಿಗೆ ಒಂದು ಸ್ವಲ್ಪ ಇದನ್ನಾಗಿತ್ತ, ಸೊ ಇದನ್ನ ಕ್ಲೀನ್ ಮಾಡ್ಸೀನಿ. ಇದು ಫಿಟ್ಟಿಂಗ್ ಒಳಗೆ ಒಂದು ಸ್ವಲ್ಪ ಏನೋ ಇಶ್ಯೂ ಆಗೈತಿ, ಒಂದು ಸ್ವಲ್ಪ ವೈಬ್ರೇಷನ್ ಬರತೈತಿ, ಇದ್ರದ್ದು ಮೊದಲು ಚೇಂಜ್ ಮಾಡಿಸ್ಬೇಕಾ. ಸೊ ಇವನ್ನ ಎರಡು ಚೇಂಜ್ ಮಾಡ್ಸೇನಿ ರೀ. ಇನ್ನು ಕ್ರ್ಯಾಶ್ ಗಾರ್ಡ್ಸ್ ಹಾಕ್ಸೇನಿ. ಫಾಗ್ ಲ್ಯಾಂಪ್ ಅಂತೂ ಕೇಳಾಕ ಹೋಗ್ಬೇಡ್ರಿ, ನೆಕ್ಸ್ಟ್ ಲೆವೆಲ್ ಅದಾವ. ಇನ್ನೇನೈತಿ ಹಿಂದಿನ ಸೈಡ್ ಬಂದ್ರೆ ಇಲ್ಲಿ ಟಾಪ್ ಬಾಕ್ಸ್ ಹಾಕಕ್ ತಂದನ್ರಿ. ಟಾಪ್ ಬಾಕ್ಸ್ ಹಾಕ್ಸೇನಿ, ಅದ ರೂಮ್ನ್ಯಾಗ ತೆಗೆದಿಟ್ಟೇನ್ರಿ ಗೈಸ. ಟಾಪ್ ಬಾಕ್ಸ್ ರೆಡಿ ಐತಿ. ಈಗ ಟೂರಿಂಗ್ ಒಟ್ಟು ಏನೇನು ಬೇಕಲ್ಲ ಪೂರಾ ಗಾಡಿ ರೆಡಿಯಾಗಿ ನಿಂತ್ಬಿಟ್ಟತ್ರಿ. ಈಗ ಇನ್ನು ಗಾಡಿಗೆ ಇಷ್ಟೆಲ್ಲ Accessories ಅಷ್ಟ ಅಲ್ರಿ, ಇಲ್ಲಿ ರೇಡಿಯೇಟರ್ ಗಾರ್ಡ್ ಕೂಡ ಹಾಕ್ಸೈತ್ರಿ. ಟೈರ್ ಅಂತೂ ಇನ್ನೂ ನೆಕ್ಸ್ಟ್ ಲೆವೆಲ್ ಅದಾವ ಎರಡು ಟೈರ್. ಈಗ ಸದ್ಯಕ್ಕೆ ಎಲ್ಲರ ಒಂದು ಟ್ರಿಪ್ ಮಾಡ್ಬೇಕ್ರಿ ಗೈಸ. ಈಗ ಟಾಪ್ ಬಾಕ್ಸ್ ಅಂತ ತೊಗೊಂಡೇನಿ, ಜೆರಿ can ಅಷ್ಟೇ ಇಲ್ರಿ, ಇಲ್ಲಿ ಜೆರಿ can ಬರ್ತಾವಲ್ಲ, ಸೊ ಅವು ತೊಗೊಂಡಿಲ್ರಿ ನಾನು. ನಾನು ಅಂದಾಜ ನಾ ಲಡಾಖ್ ಹೋಗೋ ಮುಂದೆ ನಾವೇನ್ರಿ ಲಡಾಖದು ಹೋಗೋದು ಪ್ಲ್ಯಾನ್ ಆತಂದ್ರೆ ಅಷ್ಟೇ ಜೆರಿ can use ಆಕಾವ್ರಿ. ಅದಕ್ಕಿಂತ ಮುಂಚೆ ನಮ್ಗೇನು ಜೆರಿ can use ಆಗಲ್ಲ ಅಂತ ಅನ್ಕೊಂಡೇನ್ರಿ. ಯಾಕಪ್ಪ ಅಂದ್ರೆ ಈಗೆಲ್ಲ ಸಿಕ್ಕಲ್ಲೆಲ್ಲ ಪೆಟ್ರೋಲ್ ಬಂಕ್ ಅದಾವ ರೀ, ಎಲ್ಲ ಹಾಕ್ಸೋತೀವಿ ನಾವು. ಬಟ್ ಡ್ಯೂಕ್ ಏನೈತಲ್ರಿ ಅಡ್ವೆಂಚರ್ ತ್ರೀ ನೈಂಟಿ ಪವರ್ ಏನೈತಿ ನೆಕ್ಸ್ಟ್ ಲೆವೆಲ್ ರೀ ಗೈಸ್. ಪವರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಐತಿ. ಜಿ ಟಿದು ಪವರ್ ನೆಕ್ಸ್ಟ್ ಲೆವೆಲ್, ಬಟ್ ಅದಕ್ಕೆ ಪವರ್ ತಕ್ಕಂಗೆ ಏನೈತಿ ಇವ್ರು ಅದಕ್ಕೆ ಏನೈತಿ ಬ್ರೇಕಿಂಗ್ ಕೊಟ್ಟಿಲ್ರಿ ಗೈಸ್. ಹಂಗಂತ ಹೇಳಿ ಜಿ ಟಿ ಓನರ್ಸ್ ಎಲ್ಲ ಬೇಜಾರಾಗಕ್ಕೆ ಹೋಗ್ಬೇಡ್ರಿ, ನಂದೇನೇ ಇದ್ರು ಹಾನೆಸ್ಟ್ ರಿವ್ಯೂ ಇರ್ತೈತಿ. ಇನ್ನೂ ನಾ ಡ್ಯೂಕ್ ಯಾಕೆ ತೊಗೊಂಡೇನಿ ಅಂದ್ರೆ ಪೆಟ್ರೋಲ್ ಬೇಕಾನಾ ಪೆಟ್ರೋಲ್ ಬೇಕಾನಾ ಅಂತ ಹೇಳಿ ಕನ್ನಡದಾಗ ಬಂದ ಕನ್ನಡ ಕಂಟೆಂಟ್ ಕ್ರಿಯೇಟ್ ಮಾಡಿ ಕನ್ನಡದಾಗ ಮಾತಾಡಿ ಫಾಲೋವರ್ಸ್ ಗೇನ್ ಮಾಡ್ಕೊಂಡ ಕನ್ನಡ ಕ್ರಿಯೇಟರ್ಸ್ ಬಗ್ಗೆ ನಾ ಮಾತಾಡ್ತಾರಲ್ಲ ಅವ್ರ ಥರ ಮಾಡಕಂತ್ರು ಸತ್ರು ಅಲ್ಲ ರೀ. ನಾವು ಕರ್ನಾಟಕದವರ ಕನ್ನಡಿಗರ. ಅಷ್ಟ ಅಲ್ದ ನಮ್ಮ ವಿಡಿಯೋದಾಗ ಯಾವ್ದಾರೆ ನಮ್ಮ ಹಿಂದಿ ಸಾಂಗ ಕನ್ನಡ ಸಾಂಗ ಹಿಂಗೇನ್ರ ಒಂದು ಸ್ವಲ್ಪ ಡಿಫ್ರೆನ್ಸ್ ಆಗ್ಬೇಕಾ ಜನ ಬೈಲಾಕತ್ ಬಿಡ್ತಾರೆ ಕನ್ನಡ ಸಾಂಗ್ ಹಾಕು ಅಂತ ಹೇಳಿ. ಬಟ್ ಲೇಖಿ ಗೋಸ್ವಾಮಿಗೆ ಏನೈತಿ ಸಿಕ್ಕಾಪಟ್ಟೆ ಜನ ಏನೈತಿ ಒಳ್ಳೇದನ್ನ ಬಯಸ್ತೀರಿ ಬಯಸ್ರಿ, ಬ್ಯಾಡ ಅನ್ನಂಗಿಲ್ಲ. ಯಾಕಂದ್ರೆ ನಮ್ಮ ಕರ್ನಾಟಕದವರ ವಿಶಾಲ ಹೃದಯದವ್ರಿ, ಒಳ್ಳೆ ಗುಣವನ್ನ ವ್ಯಕ್ತಪಡಿಸ್ತಿರ್ತಾರೆ. ನಾ ಏನು ಹೇಳ್ತೀನಪ್ಪ ಅಂದ್ರೆ ಅವ್ರ ವಿಡಿಯೋದಾಗ ನೋಡ್ರಿ, ತಮಿಳ, ತೆಲುಗು, ಕನ್ನಡ, ಇಂಗ್ಲೀಷ್ ಎಲ್ಲ ಮಿಕ್ಸ್ ಇರ್ತೈತಿ. ಆದ್ರೂ ನಮ್ಮ ಜನ ಅವಂಗ ಏನು ಅನ್ನಂಗಿಲ್ರಿ. ಈ ಭಾಷೆಯನ್ನ ಹೊರತುಪಡಿಸಿ ಅವ್ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡಬಾರ್ದಾಗಿತ್ರಿ. ಮುಂಜಾನೆ ಬೆಳ್ಳಂ ಬೆಳಿಗ್ಗೆ ಎದ್ರ ಸಾಕ್ರಿ, ಇದು ಟ್ರೋಲ್ಗಳ ಆದಿ ಇದು ಚಾಲೂ ಆಗಿಬಿಟ್ಟಿರ್ತಾವ್ರಿ. ಬೆಟ್ಟಿಂಗ್ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡೋರು ಇರ್ತಾ ತರ ಅಂಥದ್ದೆಲ್ಲ ನೋಡ್ರು ಇವ್ರ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡಕ್ಕೆ ಧೈರ್ಯ ರೀ ಹೆಂಗೆ ಬರ್ತೈತೆ ಅಂಬಲ್ರಿ. ಅವ್ರಿಗೆ ಗೊತ್ತೈತ್ರಿ ವಾಪಸ್ ಸಾರಿ ಅಂತೇಳಿ ಒಂದು ಸ್ಟೋರಿ ಇಟ್ನಿ ಅಂದ್ರೆ ವಾಪಸ್ ಬಗೆ ಇರ್ತೈತಿ ಅಂತ ಮಾಡ್ಯಾರ್ರಿ. ಬಟ್ ಅದರಿಂದೆಲ್ಲ ಮೊದಲು ಅವ್ರ ಪೀಕಿರ್ತಾರೆ. ಸ್ವಾಮಿ ಅಂತ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ನಮ್ಮ ಕರ್ನಾಟಕಕ್ಕೆ ಬರ್ತಿರ್ತಾರ, ಉಣ್ಕೋತಿರ್ತಾರ, ಹೊಕ್ಕಿರ್ತಾರ. ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಲ್ರಿ. ಯಾಕಂದ್ರೆ ನಮ್ಮ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಏನಂತೇಳಿ ನಮಗೆ ಚೆನ್ನಾಗಿ ಗೊತ್ತೈತಿ.
ಅವ್ರ ಬಗ್ಗೆ ಎಲ್ಲ ಮಾತಾಡ್ಕಿಂತ ಮೊದಲ ಬೂಸ್ಟ್ ಹಾರ್ಲಿಕ್ಸ ಕುಡ್ದು ಬಾಪಿ ನಿಮ್ಮ ಮನೆಗೆ ಹೋಗಿ. ಇನ್ನು ಈ ಅಡ್ವೆಂಚರ್ ತ್ರೀ ನೈಂಟಿ ತೊಗೊಳಕ್ಕೆ ಒಂದು ರೀಸನ್ ಏನಪ್ಪ ಅಂದ್ರೆ ಇದ್ರೊಳಗಿರುವಂತಹ ಕಂಫರ್ಟ್ ಆಗಿರ್ಬೋದು, ಪವರ್ ಆಗಿರ್ಬೋದು, ನನಗೆ ಈ ವಿಸ್ಟ್ರಾಮ್ ಒಳಗೆ ಸಿಗ್ಲಿಲ್ಲ ರೀ. ಕಷ್ಟಪಟ್ಟ ಏನೋ ಒಂದು ಮಾಡಿ ಈ ಗಾಡಿ ತೊಗೊಂಡಿದ್ದೈತ್ರಿ. ಇದ್ರ ಮ್ಯಾಗ ಇನ್ನು ನಮ್ಮ ಮುಂದಿನ ಪಯಣಗಳನ್ನೆಲ್ಲ ಒಳ್ಳೆ ರೀತಿಯಿಂದ ಸಾಗಿಸೋಣ, ಟೂರ್ಗಳನ್ನು ಮಾಡೋಣ್ರಿ ಗೈಸ್. ನಾನು ಟಾಪ್ ಗಿಪಾಕ್ಸ್ ತೊಗೊಂಡನ್ರಿ, ಇನ್ನು ಮ್ಯಾಗಿಂದ ಕಂಟೆಂಟ್ಗಳು ಬರ್ತಿರ್ತಾವೆ. ಸೊ ಗಾಡಿ ಹಿಂಗೆ ಹಿಂಗೆ ಐತ್ರಿ ಗೈಸ್, ಇದನ್ನ ಹೇಳಾಕತ್ ಬಂದಿನಿ. ಇದು ಎಲ್ಲ ಕೂಡಿ ಗೋಸ್ವಾಮಿ ಮ್ಯಾಗ ಹೋಗ್ಬಿಡ್ತೀರಿ, ನನ್ನ ತಲೆ ತಾಪ ಬಿಟ್ಟಿತ್ರಿ. ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಬಗ್ಗೆ ಮಾತಾಡೇನ್ರಿ. ಇಷ್ಟೆಲ್ಲ ಗಾಡಿ ಒಳಗೆ ಮಾಡಿಸಿದ್ರು ಕೂಡ ನನಗೆ ಕಾಡ್ತಿರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ ಎಕ್ಸಾಸ್ಟ್ ಚೇಂಜ್ ಮಾಡಿಸ್ಬೇಕು ಅನ್ನೋದ ಒಂದು ಮೊದಲೇಂದ ಆಸೆ ಐತ್ರಿ. ಸೊ ನಾನು ಎಕ್ಸಾಸ್ಟ್ ಚೇಂಜ್ ಮಾಡ್ಸಕ್ಕೆ ಈಗ ಡೈರೆಕ್ಟ್ ಆಗಿ ಎಲ್ಲಿ ಬಂದಿನಪ್ಪ ಅಂದ್ರೆ ಧಾರವಾಡದಲ್ಲಿರುವಂತಹ ಬೈಕ್ ಬಾರ್ಬರ್ಗೆ ನಾನು ಇವತ್ತು ಬಂದಿದ್ದೀನಿ. ರೆಡ್ ರೋಸ್ಟರ್ ಇದೆ, ಎಕ್ಸಾಸ್ಟ್ ಹಾಕ್ಸ್ಬೇಕು ನಾವೀಗ.
ಏಕ್ ನಂಬರ್. ಆವಾಜ್ ಕೇಳಬೇಕಾಗೈತಿ ಈಗ.
ಸೌಂಡ ಕೇಳಿಲ್ಲ,
ಮುಮ್.
ಜಸ್ಟ್ ಬಂದಿವ್ರಿ, ಸಿಕ್ಕಾಪಟ್ಟೆ ಮಳೆ ಐತಿ, ಅದಕ್ಕೆ ಲಾಗ್ ಮಾಡೋಕ್ಕಾಗಿಲ್ಲ. ಚಿನ್ನ ಬ್ಯಾಂಡ್ ಪೈಪ್ ಹೆಂಗೈತಿ? ಫಸ್ಟ್ ಟೈಮ್ ಬಂದೇನ?
ಹಾಂ, ಕಸ್ಟಮರ್.
ಹೆಂಗೆ ಅನಿಸ್ತಿಯಲ್ಲ?
ಚಲೋ ಐತ್ಲ, ನಾನು ತೊಗೊಂಡು ಇಲ್ಲೇ ಮಾಡ್ಸೋಣ ಮಾಡ್ಸೋಣ ಮೊಮ್ಮಕ್ಕ.
ಮಟ್ರಿಯಲ್ ಮಟ್ರಿಯಲ್ ಹೆಂಗದಾವ?
ಖತರ್ನಾಕ್ ಅದಾರ ನೋಡ ಅಲ್ಲೆಲ್ಲ. ಸೈಲೆನ್ಸರ್ ತೋರ್ಸ್ ಮೊದಲು ಸೈಲೆನ್ಸರ್.
ಸೈಲೆನ್ಸರ್ ಎಲ್ಲ ತೋರ್ಸೇನ್ರಿ ಗೈಸ್. ಇಲ್ಲಿ ಬಂದ್ರೆ ನೀವು ಗಾಡಿಗೆ ಏನು Accessories ಹಾಕೋ ಹಂಗಿಲ್ಲ ಅಂದ್ರೂ ಇಲ್ಲಿ ಬಂದು ಹಾಕ್ಸ್ಕೊಳತ್ತೀರಿ ನೀವು, ಯಾಕಂದ್ರೆ ಆ ಥರ Accessories ಅದಾವ.
ಎಲೆಕ್ಟ್ರಿಕ್ ಗಾಡಿಗೂ ಅವಾಜ್ ಮಾಡೇ ಮಾಡಿಕೊಡ್ತಾರೆ ಹೆಂಗತಿ.
ಎರಡು ಗಂಟೆ ನಲ್ವತ್ತೈದು ನಿಮಿಷನೇ ಬಂದಿವ್ರಿ ಜಮಖಂಡಿಂದ. ಸಿಕ್ಕಂಗ ಮಳೆ ಐತಿ, ಹರಿದ ಹನ್ನೆರಡು ಮಳೆ.
ಮಳೆ ಒಳಗೆ ಫುಲ್ ಅವಘಡ.
ಮಳೆ ಹೆಂಗಿತ್ತು? ಕಲಾಸಾಗಿದೆ ಅನ್ಕೋತ.
ಕೂದ್ಲು ಉಂಡ ಅವೆಲ್ಲ.
ಅವು ಕೂದ್ಲದು ಮಾತಾಡಲ್ರಿ, ಯಾಕಂದ್ರೆ ನಮ್ಮ ಇವು ಹೆಲ್ಮೆಟ್ ಹೆಂಗೆ ಹೊಡೆದು ಹೊಡೆದು ಹಿಂಗಾಗ್ಯಾವ ಕೂದ್ಲು.
ನಿಂದು ಹೆಲ್ಮೆಟ್ ಐತಪ್ಪ, ನಂದು ಹೆಲ್ಮೆಟ್ ಇಲ್ಲಲ್ಲ.
ಹಾಕೋಬೇಕಲ್ಲ, ಬುದ್ಧಿಲ್ಲನ ಏನೋ.
ಹೆಲ್ಮೆಟ್ ನೀ ಕೊಡ ಬರಲ್ಲ, ನಾ ಅಲ್ಲೇ ರೂಮ್ದಾಗ ಇರ್ತಾನ, ಕರ್ಕೊಂಡು ಬರ್ತಿ.
ಗಾಡಿ ನಾ ತಂದಿರ್ತನೋ, ನನಗೆ ನನಗೆ ನಾ ಹೆಲ್ಮೆಟ್ ತಂದಿರ್ತೀನಿ, ನಿನಗೇನು?
ಕರ್ಕೊಂಡು ಕರ್ಕೊಂಡು ಬರಕ್ಕೆ ತಿಳಿಯಂಗಿಲ್ಲ ನಾ ಹೆಂಗೈತಿ ಈಗ ಅದಕ್ಕೆ.
ಮೊದಲೇ ಏರ್ ಫಿಲ್ಟ್ರ್ ಕತಿ ಸತ್ ಸತ್ತತಿ ಅದು ಒಂದೇ ಏರ್ ಫಿಲ್ಟ್ರ್.
ಯಪ್ಪ ಕೀಲು.
ಇವನೇನು ಮನೆಗೆ ಹೋಗಿ ಏನು ಮಾಡ್ತಾರೆ ಅಂಬಲ್ಲಿ ಇಲ್ಲಿ ಕ್ಯಾಪ ಇಲ್ಲಿ ಕ್ಯಾಪ್ ಹಾಕ್ಸ್ಕೊಂಡ್ ಹೋಗೋದು ನಾವು ಧಾರವಾಡ ತನ ಬಂದ ಅಲ್ಲಿ ಊರಿಗೆ ಹೋಗಂತಲೇ ಅವ್ರು ಅಟ್ಕೊಂಡು ಹೋಗ್ಬಿಡ್ತಾರೆ.
ಒಂದು ತಾಸ್ನ್ಯಾಗ ಹೋಗೋದು ಬಂದು ಬಿಡ್ತಾರೆ.
ಒಂದು ತಾಸ್ನ್ಯಾಗ ಹತ್ತು ಕಿಶ ಹಾಕೊಂಡು ಹೋಗ್ಬಿಟ್ಟಿರ್ತಾರೆ ಅವ್ರು.
ನಾನು ಭಾಳ ತಗೋಬೇಡ ನಮ್ಮ ಮೊದ್ಲ.
ನಿಮ್ಮ ಮನ್ಯಾಗ ಸಾಲಿ ಕಲೀಲಿ ಬಿಟ್ಟಾರು, ನೀ ಅರೇ ಇಲ್ಲಿ ಇಲ್ಲಿ ರೋಣನ ಅಂತ. ಮುಂಜಾನೆಯಿಂದ ಬರಾತೀವಿ, ಇನ್ಕತನ ಚಾ ಇಲ್ಲ ಏನಿಲ್ಲ. ಈಗ ಸದ್ಯಕ್ಕೆ ಚಾಗಿ ಕುಡೀನ್ರಿ ಗೈಸ್. ಮೊದಲ ಹೊಟ್ಟಿ ಭಾಳ ಹಸು ಆಗೈತಿ, ತ್ರಾಸ ಹೇಳಕ್ಕಾಗತ್ತಿಲ್ಲ.
ಕತ್ಲ ಕಾಣಂಗಿಲ್ಲ ಬಿಡು, ಇಲ್ಲ ಕೇಳ್ತಿ.
ಇಲ್ಲ ಕಾಣ್ತೈತೆ ಮಮ್ಮ.
ಅಲ್ಲೇ ಕಾಣಿರ್ತಾನ ಇಲ್ಲ.
ಇದೇ ಡಿ ಜೆ ಆಕ್ಷನ್ ಪಾಯ್ ಅಂದ್ರೆ ಏನು ತಿಳ್ಕೊಂಡಿನಿ? ಈಗ ಕಂಪ್ಲೀಟ್ಲಿ ರೆಡ್ ರೋಸ್ಟರ್ ಸೈಲೆನ್ಸರ್ ಕೂತೈತ್ರಿ, ಪೂರಾ ಆಗೈತೆನ ರೆಡಿ? ಈಗ ಸೌಂಡ್ ತೋರ್ಸೋಣ ಒಮ್ಮೆ.
ಹಾಂ, ಪೂರ ರೆಡಿ.
ಈಗ ಮಸ್ತ್ ಆತ್ ನೋಡೋಣ. ಡಿ ಬಿ ಕಿಲ್ಲರ್ ಐತಣ್ಣ ಈಗ ಇಲ್ದವ್ರ?
ಟಿ ಬಿ ಹಾಕ್ತೇನೆ.
ಏನೈತಿ ಡಿ ಬಿ ಕಿಲ್ಲರ್ ಇದ್ದಿದ್ದಿಲ್ಲ, ಈಗ ಡಿ ಬಿ ಕಿಲ್ಲರ್ ಹಾಕಿ ಸೌಂಡ್ ಎಷ್ಟೈತಿ ನೋಡೋಣ ಅಂತ.
ನಮ್ಮ ಗಾಡಿ ಜಾತ್ರೆ.
ನಮ್ಮ ಗಾಡಿ ಬಿಡು, ಫೈನಲಿ ಗಾಡಿ ಹಂಗತ್ತ ಖತರ್ನಾಕ್.
ಖತರ್ನಾಕ್.
ಸೊ ಆ ಗೈಸ್, ನೀವು ಇಲ್ಲಿ ಧಾರವಾಡದಾಗ ಕೋರ್ಟ್ ಸರ್ಕಲ್ಗೆ ಬಂದ್ರೆ ಏನೈತಿ, ಇಲ್ಲಿ ಐತಿ ನೋಡ್ರಿ ಬೈಕ್ ಬಾರ್ಬರ್.
ಆವಾಜ್ ತೋರ್ಸ್ಬೇಕು ಆವಾಜ್. ಬೈಕ್ ಬಾರ್
ಇಲ್ಲಿ ಏರೋದು, ನಿಮಗೆ ಯಾವ ಬೇಕು ಅವು ಸಾಮಾನು ತಗೋದು, ಕ್ಯಾಶ್ ಕೊಡೋದು, ಹೋಗೋದು.
ಕ್ಯಾಶ್ ಕೊಡೋದು ಹೋಗೋದು.
ಇನ್ಸ್ಟಾಗ್ರಾಮ್ ನೋಡೋ ಮಂದಿನ ಹೆಚ್ಚಾಗಿ ಸಿಕ್ಕದೆಲ್ಲ. ಕರೆ ಇದು ಎಕ್ಸಾಸ್ಟ್ ಮಸ್ತ್ ಆಗೈತಿ ನಾವು ರೆಡ್ ರೋಸ್ಟ್ರು ಬೇಬಿ ಕಿಲ್ಲರ್
ರಿಯಲ್ ಆಗಿ ರೆಡ್, ರಿಯಲ್ ಆಗಿ ರೆಡ್ ಆಗ್ತೈತ.
ರಿಯಲ್ ಆಗಿ ರೆಡ್ ಆಕತಿ.
ರೆಡ್.
ನೀ ಅಂದ್ರೆ ರೆಡ್ ಆಗ, ಬರೀ ಬ್ಲ್ಯಾಕ್ ಆಗತ್ತಿಲ್ಲ.